ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆ ಮಾಡಿದ ಶಾಸಕ CS Nadagouda. ಹೌದು ವೀಕ್ಷಕರೇ, ಮುದ್ದೇಬಿಹಾಳ ತಾಲೂಕಿನ ಕಪನೂರು ಗ್ರಾಮದಲ್ಲಿ ಸುಮಾರು 1600 ಲಕ್ಷ ರೂಪಾಯಿಗಳ ರಸ್ತೆ ಕಾಮಗಾರಿ ಭೂಮಿ ಪೂಜೆ ಮಾಡಿದ ಶಾಸಕ ಶ್ರೀ CS ನಾಡಗೌಡರು, ಅಪ್ಪಾಜಿ ಹಾಗೂ ಸೋಪ್ ಮತ್ತು ಡಿಟರ್ಜೆಂಟ್ ಅಧ್ಯಕ್ಷರು. ಕಾಮಗಾರಿಯನ್ನು ಉದ್ದೇಶಿಸಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಬಡವರಿಗೆ ತೊಂದರೆ ಆಗದ ರೀತಿಯಲ್ಲಿ ನಡೆಯುವಂತ ಸರ್ಕಾರ, ಪ್ರತಿಯೊಂದು ಇಲಾಖೆಯಲ್ಲಿ ರೈತರಿಗೆ ಒಳ್ಳೆಯ ರೀತಿಯಲ್ಲಿ ಸೌಲಭ್ಯ ಸಿಗುವಂತ ನಡೆಸಿಕೊಂಡು ಹೋಗುವಂತ ಏಕೈಕ ಸರ್ಕಾರ ಕಾಂಗ್ರೆಸ್ ಸರ್ಕಾರವಾಗಿರುತ್ತದೆ. ವಿರೋಧ ಪಕ್ಷದವರು ಏನೇ ಮಾತಾಡಿದರೂ ಕೂಡ ಅದಕ್ಕೆ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಒಳ್ಳೆಯದನ್ನೇ ಮಾಡುವಂತಹ ಸರ್ಕಾರ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಸನ್ಮಾನ್ಯ ಶ್ರೀ ಅಪ್ಪಾಜಿ ನಾಡಗೌಡರು, ರಕ್ಕಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಿತೇಶ್ ನಾಡಗೌಡರು ದಿನ್ನಿ, BV ನಾಡಗೌಡರು ಹುನಕುಂಟಿ, HG Daddi Bangaragunda, Basavaraj ನಾಡಗೌಡರು ಕಪನೂರ್, ಶರಣಬಸಯ್ಯ ಹಿರೇಮಠ್, ಮಲ್ಲಪ್ಪ ಮೊರಾ ರಕ್ಕಸಗಿ, ಶಂಕರಣ್ಣ ಕಾರ್ಕನೂರ್, ಪ್ರಕಾಶ್ ಚಲವಾದಿ. ವರದಿ ಬಸವರಾಜ್ ಕಡಿಮಟ್ಟಿ, Bayalu TV, Muddebihal.
ಚುನಾವಣೆಗಿಂತ ಪೂರ್ವದಲ್ಲಿ 4 ಕಿಲೋಮೀಟರ್ ತೊಗೊಂಡಿದ್ದೆ. ಎಲ್ಲಿಂದ ತಂಗಡಿಗೆಯಿಂದ ಹಿಡಿದು ಗರ್ಸಂಗಿವರೆಗೆ ತೊಗೊಂಡಿದ್ದೆ. ಚುನಾವಣೆ ನಿಂತು ಹೋಯ್ತು. ಅಂದರೆ ಚುನಾವಣೆಯಲ್ಲಿ ಜನ ನನಗೆ ಆಶೀರ್ವಾದ ಮಾಡಲಿಲ್ಲ, ಆ ಕೆಲಸ ಅಲ್ಲಿಗೆ ನಿಂತು. ಮುಂದೆ ಯಾವ ರಸ್ತೆ ಇದನ್ನು ತೊಗೊಳ್ಳಿಲ್ಲ, ಡಾಂಬರ್ ರೋಡ್ ತೊಗೊಳ್ಳಿಲ್ಲ. ಈಗ ಹೆಚ್ಚು ಕಡಿಮೆ ಎಲ್ಲ ರೈತರು ಕಬ್ಬು ಬೆಳಿತೀರಿ. ಆಮೇಲೆ ನಾನು ಕಣ್ಣಾರೆ ಎಷ್ಟೋ ಸಲ ನೋಡಿದ್ದೀನಿ, ಪ್ರಸಂಗದಲ್ಲಿ ಟ್ರ್ಯಾಕ್ಟರ್ಗಳು ಹೊಳ್ಕೊಂಡು ಹೊಳ್ಕೊಂಡು ಬಿದ್ದಿದ್ದಾವೆ. ಒಂದು ಟ್ರ್ಯಾಕ್ಟರ್ ಬಂದರೆ ಇನ್ನೊಂದು ಟ್ರ್ಯಾಕ್ಟರ್ ಹೋಗ್ಲಿಕ್ಕೆ ಆಗೋದಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವು ಇದರ ರೋಡನ್ನು ಅಗಲೀಕರಣ ಮಾಡದೇ ಇದ್ದರೆ ರೈತರಿಗೆ ಬಹಳ ತೊಂದರೆ ಆಗುತ್ತೆ ಮತ್ತು ಜನದಟ್ಟಣೆ ಜನಕ್ಕೂ ಕೂಡ ಬಹಳ ಅನಾನುಕೂಲ ಆಗುತ್ತೆ ಅನ್ನುವಂಥದ್ದಕ್ಕೆ ನಾನು PWD minister Jarkiholi ಅವ್ರ ಜೊತೆ ಚರ್ಚೆ ಮಾಡಿದಾಗ ಈ ವರ್ಷ ಸ್ವಲ್ಪ ಹಣದ ಕೊರತೆ ಇದೆ, ಅದಕ್ಕೆ ಕೇವಲ ಒಂದು 8-10 ಕಿಲೋಮೀಟರ್ ಮಾತ್ರ ನಾನು ಕೊಡ್ತೇನೆ. ಇದಕ್ಕೆ ಮುಂದೆ ಬರುವಂಥ ವರ್ಷದಲ್ಲಿ ಮತ್ತೆ ನಾನು ಪೂರ್ತಿ ರಸ್ತೆಯನ್ನು ಮಂಜೂರಾತಿ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆ ಪ್ರಕಾರವಾಗಿ ಈಗ 8 ಕಿಲೋಮೀಟರ್ ಮಾಡಲಿಕ್ಕೆ ಇವತ್ತು ಪೂಜೆಯನ್ನು ಮಾಡಿದ್ದೇವೆ.
ಮುಂದೆ ಆ ರಸ್ತೆ ನಾಲತ್ವಾಡವರೆಗೆ ಹೋಗಲೇಬೇಕು. ನಾಲತ್ವಾಡವರೆಗೆ ಆ ರಸ್ತೆ ಆದರೆ ಬಹುತೇಕ ನಮ್ಮ ಜನರೆಲ್ಲ ನಾಲತ್ವಾಡಕ್ಕೆ ಹೋಗೋದಾಗಲಿ ಅಥವಾ ಈ ಕಡೆ ಹುನಗುಂದಿಗೆ ಹೋಗೋದಾಗಲಿ, ಕೂಡಲ ಸಂಗಮ ಹೋಗೋದಾಗಲಿ ಭಾಳ ಸುಗಮವಾಗಿ ಅವ್ರು ಪ್ರಯಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ದೃಷ್ಟಿಯಿಂದ ಇವತ್ತು ನಾವು ಪೂಜೆ ಮಾಡಿದ್ದೀವಿ. ಈಗಾಗಲೇ ಹೇಳಿದಾರೆ ಆ ಗುತ್ತೇದಾರರು ಕೆ.ಎಸ್. ಪಾಟೀಲ್ ಅವ್ರಿಗೆ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV ನ್ಯೂಸ್.